ಎಸ್, ನಮಸ್ಕಾರ ಸ್ನೇಹಿತರೆ, welcome to the class. Friends, clear ಇದೆ ಅಲ್ವಾ? I think ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಿ. ಸೊ ಇವತ್ತಿನ ದಿವಸ ನಾವು ಪ್ರಮುಖವಾಗಿ 15 ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಮಾಡೋಣ ಅಂತಕ್ಕಂಥದ್ದು. ಇನ್ನು SDA ಮತ್ತು FDA ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ ಅನ್ಅಕಾಡೆಮಿಯಲ್ಲಿ. ಸೊ ಇದು ಇವತ್ತು ಸ್ಟಾರ್ಟ್ ಆಗಿರುವಂತಹದ್ದು. ಸಂಪೂರ್ಣವಾಗಿ SDA ಮತ್ತು FDಗೆ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ GK ಏನಿದೆಯಲ್ಲ, ಸಾಮಾನ್ಯ ಜ್ಞಾನ, ಇದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ನೀವು ಇಲ್ಲಿ ಪಡಿತೀರಿ ಅಂತಕ್ಕಂಥದ್ದು. ಇನ್ನು ಮಿಷನ್ KAS ಅಂತಕ್ಕಂಥದ್ದು 1 ಇಯರ್ ಬ್ಯಾಚ್ ಕೋರ್ಸ್ ಆಗಿರ್ತದೆ. ಸಂಪೂರ್ಣವಾಗಿ ಪ್ರಿಲಿಮ್ಸ್ ಮತ್ತು ಮೇನ್ಸ್ಗೆ ಸಂಬಂಧಿಸಿದಂತಹ ಮಾಹಿತಿಯನ್ನು ನೀವು ಪಡಿತೀರಿ. ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡು ಬ್ಯಾಚ್ಗಳು ಕೂಡ ನಿಮ್ಗೆ ಇಲ್ಲಿ ಲಭ್ಯವಿರ್ತವೆ. ಸೊ ಇವತ್ತಿನ ಪ್ರಶ್ನೆಗಳನ್ನ ನೋಡೋಣ ಬನ್ನಿ. ಹಾಗಿದ್ರೆ ಮೊದಲೇ ಪ್ರಶ್ನೆ ಸ್ನೇಹಿತರೆ, ಕಬ್ಬಿಣ ಅಂಶದ ಕೊರತೆಯಿಂದ ಮನುಷ್ಯರಲ್ಲಿ ಈ ಕೆಳಗಿನ ನ್ಯೂನ್ಯತೆಗಳು ಉಂಟಾಗುತ್ತವೆ ಅನ್ನುವಂಥದ್ದು. ಹಾಗಾದ್ರೆ ಏನು ನ್ಯೂನ್ಯತೆ ಅಥವಾ ಕೊರತೆ ಬರ್ತದ? ಆಪ್ಷನ್ ಎ ಅನಿಮಿಯಾ ಅಥವಾ ರಕ್ತಹೀನತೆ, ಬಿ ರಾತ್ರಿ ಕುರುಡುತನ, ಸಿ ಸ್ಕರ್ವಿ ಉಂಟಾಗ್ತದ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾವ ದಿನವನ್ನು ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ? ಈ ಕೆಳಗಿನ ಯಾರ ದಿನವನ್ನು ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ ಅನ್ನುವಂಥದ್ದು. ಸೊ ನಿಮ್ಮ ಆಯ್ಕೆಗಳು ಜನವರಿ 26, ಜನವರಿ 24, ಜನವರಿ 18, ಜನವರಿ 30. ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಸರಿಯಾದ ಆಯ್ಕೆ ಯಾವುದು? I think now it's clear. Clear ಇದೆ ಅಲ್ವಾ? ಸೊ ಇಲ್ಲಿ ಮೂರನೇ ಪ್ರಶ್ನೆ ನೋಡಿ. ಹಾಗಿದ್ರೆ ಮೂರನೇ ಪ್ರಶ್ನೆ, ಅಮೆರಿಕದ ಮೊದಲ ಅಧ್ಯಕ್ಷ ಯಾರು ಅಂತಕ್ಕಂಥದ್ದು. ಅಮೆರಿಕದ ಮೊದಲ ಅಧ್ಯಕ್ಷ ಯಾರು? Option A George Washington, B John Adams, C Thomas Jefferson ಅಂತಕ್ಕಂಥವ್ರು, D Benjamin Harrison. So ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಸರಿಯಾದ ಉತ್ತರ ಯಾವ್ದಾಗಿರ್ತದೆ?
ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಜಾರ್ಜ್ ವಾಷಿಂಗ್ಟನ್ ಆಗಿರ್ತಾರೆ. ಅಮೆರಿಕದ ಮೊಟ್ಟ ಮೊದಲ ಅಧ್ಯಕ್ಷರು ಇಲ್ಲಿ ಅನ್ನುವಂಥದ್ದು ಜಾರ್ಜ್ ವಾಷಿಂಗ್ಟನ್. ಏನಪ್ಪಾ ಅಂದ್ರೆ ಅಮೆರಿಕದ ಕ್ರಾಂತಿಕಾರಿ ಯುದ್ಧದಲ್ಲಿ ಬ್ರಿಟನ್ನಿನ ವಿರುದ್ಧ ವಿಜಯಿಯಾಗಿರುವಂತಹ ಒಂದು ಸೈನ್ಯದ ಸೇನಾಧಿಪತಿಯಾಗಿರ್ತಾರೆ. ಯುದ್ಧದ ಪರಿಣಾಮವಾಗಿ ಏನಪ್ಪಾ ಅಂತಂದ್ರೆ ಅಮೆರಿಕ ಸಂಯುಕ್ತ ಸಂಸ್ಥಾನದ ಪ್ರಥಮ ರಾಷ್ಟ್ರಪತಿಯಾಗಿ ಇವರು ಚುನಾಯಿತರಾಗ್ತಾರೆ. ಇನ್ನು ಅಮೆರಿಕ ದೇಶದ ಸ್ಥಾಪನೆಯಲ್ಲಿ ಇವರ ಪ್ರಮುಖ ಪಾತ್ರ ಬಹಳ ಇರ್ತದೆ ಅನ್ನುವಂಥದ್ದು. ಅಮೆರಿಕದ ರಾಷ್ಟ್ರಪಿತ ಅಂತ ಜಾರ್ಜ್ ವಾಷಿಂಗ್ಟನ್ ಅನ್ನು ಕರೀತಾರೆ. ಹೇಗೆ ನಮ್ಮ ಭಾರತದಲ್ಲಿ ಮಹಾತ್ಮ ಗಾಂಧಿಯವರನ್ನ ರಾಷ್ಟ್ರಪಿತ ಅಂತ ಕರಿತೀವೋ ಅದೇ ರೀತಿಯಾಗಿ ಅಮೆರಿಕದ ರಾಷ್ಟ್ರಪಿತ ಅಂತಂದ್ರೆ ಅದು ಜಾರ್ಜ್ ವಾಷಿಂಗ್ಟನ್ ಆಗಿರ್ತಾರೆ. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಗೆ ಬನ್ರಿ. ಗುರುದೇವ ಅಂತ ಈ ಕೆಳಗಿನ ಯಾರನ್ನ ಕರೆಯಲಾಗ್ತದ? ನಿಮ್ಮ ಆಯ್ಕೆಗಳು Jayaprakash Narayan, B Arvind Ghosh, C Rabindranath Tagore, ಇನ್ನು ಡಿ ವಿನೋಬಾ ಭಾವೆ. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಗುರುದೇವ ಅಂತ ಯಾರಿಗೆ ಕರೆಯಲಾಗ್ತದ? ಸೊ ಇಲ್ಲಿ ಸಿ ಅಂತ ಈಗಾಗಲೇ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದಾರೆ. ರವೀಂದ್ರನಾಥ್ ಠಾಗೂರ್ ಏನಿದಾರಲ್ಲ ಇವರನ್ನ ಗುರುದೇವ ಅಂತ ಕರಿತೀವಿ. ಒಬ್ಬ ಬಂಗಾಳಿ ಕವಿ, ಮಹಾನ್ ವಿದ್ವಾಂಸ, ಕವಿಗಳು ಕೂಡ ಹೌದು, ಕಾದಂಬರಿಕರ ಹೌದು, ಸಂಗೀತಕಾರರಾಗೂ ಕೂಡ ಏನಪ್ಪಾ ಅಂದ್ರೆ ಸಾಕಷ್ಟು ಹೆಸರನ್ನ ಮಾಡಿದಂತವರು ರವೀಂದ್ರನಾಥ್ ಠಾಗೂರ್ ಆಗಿರ್ತಾರೆ ಸ್ನೇಹಿತರೆ. 19ನೇ ಶತಮಾನದ ಕೊನೆಯಲ್ಲಿ ಮತ್ತು 20ನೇ ಶತಮಾನದ ಆರಂಭದಲ್ಲಿ ಬಂಗಾಳಿ ಸಾಹಿತ್ಯ ಮತ್ತು ಸಂಗೀತಕ್ಕೆ ಹೊಸ ರೂಪವನ್ನ ತಂದುಕೊಟ್ಟಂತವರು ರವೀಂದ್ರನಾಥ್ ಠಾಗೂರ್ ಅವರು. ಇವರು ಗೀತಾಂಜಲಿ ಎನ್ನುವಂತಹ ಏನು ಒಂದು ಕಾವ್ಯ ರಚನೆ ಮಾಡ್ತಾರೆ. ಇದಕ್ಕ 1913ರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆಯುವುದರ ಮೂಲಕ ಭಾರತಕ್ಕೆ ಮೊಟ್ಟ ಮೊದಲ ನೊಬೆಲ್ ಪ್ರೈಸ್ ಅನ್ನ ತಂದುಕೊಟ್ಟಂತವರು ರವೀಂದ್ರನಾಥ್ ಠಾಗೂರ್ ಆಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ಇರುವಂತಹ ಸ್ಥಳ ಯಾವುದು? ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ಇರುವಂತಹ ಸ್ಥಳ ಯಾವುದು ಅನ್ನೋದನ್ನ ಗುರುತಿಸಬೇಕು. ನಿಮ್ಮ ಆಯ್ಕೆಗಳು option A Mysuru, B Mandya, C Belagavi, D Bengaluru. ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರಲ್ಲಿ? ನಿಮ್ಮ ಉತ್ತರ ಏನು? ಸೊ ಸರಿಯಾದ ಆಯ್ಕೆ ಬೆಂಗಳೂರು ಸ್ನೇಹಿತರೆ. ಬೆಂಗಳೂರು ಎಂತಕ್ಕಂಥದ್ದು ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ಮುಖ್ಯವಾಗಿ ಕಂಡುಬರುವಂಥದ್ದು ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ. ಸೊ ಪ್ರಮುಖ ಪ್ರವಾಸಿ ಸ್ಥಳ ಕೂಡ ಹೌದು ಅಂತ ಹೇಳ್ತೀವಿ. ಇನ್ನ ಭಾರತ ಸರ್ಕಾರ ಏನ್ ಮಾಡುತ್ತೋ ರಾಷ್ಟ್ರೀಯ ವೈಜ್ಞಾನಿಕ ಸಂಗ್ರಹಾಲಯಗಳ ಸಭಾಗೆ ಇದನ್ನ ಸೇರಿಸಿರುವಂತದ್ದು. ಬೆಂಗಳೂರಿನ ಕಸ್ತೂರ್ಬಾ ರಸ್ತೆಯಲ್ಲಿ ಈ ಒಂದು ಸಂಗ್ರಹಾಲಯದ ಕಟ್ಟಡವನ್ನ ನೀವು ಕಾಣಬಹುದು. ಕಬ್ಬನ್ ಉದ್ಯಾನವನ ಸೇರಿದಂತೆ ಇವು ಕಂಡು ಬರ್ತದೆ ಅಂತ ಹೇಳಬಹುದು. ಓಕೆ, ಇನ್ನ ವಿಶ್ವೇಶ್ವರಯ್ಯನವರ ಜನ್ಮ ಶತಾಬ್ದಿಯ ಆಚರಣೆಯ ಅಂಗವಾಗಿ 1967ರಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಸಿದಂತಹ ಮೈಕಲ್ ಓ ಡಯರ್ನನ್ನು ಯಾರು ಹತ್ಯೆಗೈತಾರೆ? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಸಿದ ಮೈಕಲ್ ಓ ಡಯರ್ನನ್ನ ಯಾರು ಹತ್ಯೆಗೈತಾರೆ? ನಿಮ್ಮ ಆಯ್ಕೆಗಳು ಉಧಮ್ ಸಿಂಗ್, ಭಗತ್ ಸಿಂಗ್, VD Savarkar, Chandrashekhar Azad. ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಏಪ್ರಿಲ್ ತಿಂಗಳ 13ನೇ ತಾರೀಕು 1919 ನಡೆದಂತಹ ಒಂದು ಘಟನೆ ಪಂಜಾಬ್ನ ಅಮೃತ್ಸರ್ನಲ್ಲಿ ನಡೆದಿರುವಂಥದ್ದು. ಸೊ ಮೈಕಲ್ ಓ ಡಯರ್ ಅಂತಕ್ಕಂತಹ ಒಬ್ಬ ಬ್ರಿಟಿಷ್ ಅಧಿಕಾರಿ ಏನಪ್ಪಾ ಅಂದ್ರೆ ಅಮಾಯಕರನ್ನ ಬಲಿ ತೆಗೆದುಕೊಳ್ತಾನೆ. ಸೊ ಇದು ಸರಿಯಾದ ಉತ್ತರ ಆಲ್ಮೋಸ್ಟ್ ಎ ಕೊಡ್ತಾ ಇದ್ರ ಕರೆಕ್ಟ್. ಉಧಮ್ ಸಿಂಗ್ ಏನ್ ಮಾಡ್ತಾನೆ, ಸೊ ಈ ಮೈಕಲ್ ಓ ಡಯರ್ನನ್ನ ಅವನ ಸ್ಥಳದಲ್ಲೇ ಹೋಗಿ ಹತ್ಯೆಗೈತಾನೆ ಅಂತಕ್ಕಂಥದ್ದು. ಸೊ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಉಧಮ್ ಸಿಂಗ್ ಏನ್ ಮಾಡ್ತಾನೆ, ಲಂಡನ್ಗೆ ಹೋಗಿ ಲಂಡನ್ನ ಒಂದು ಕ್ಯಾಕ್ಸ್ಟನ್ ಎನ್ನುವಂತಹ ಹಾಲ್ನಲ್ಲಿ ಈ ಮೈಕಲ್ ಓ ಡಯರ್ನನ್ನ ಹತ್ಯೆಗಾಯ್ತಾನೆ. ಯಾವಾಗ? 1940 ಮಾರ್ಚ್ 13ರಂದು. ಸೊ ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಋಗ್ವೇದವನ್ನು ಇಂಗ್ಲಿಷ್ಗೆ ಯಾರು ಅನುವಾದಿಸ್ತಾರೆ? ಆಕ್ಚುಲಿ 19 ಅಲ್ಲ 1800, ಇದನ್ನ ಇಸ್ವಿ ಸ್ವಲ್ಪ ನೋಡ್ಕೊಡ್ರಿ, 1800 ಇರ್ಬೇಕು. ಋಗ್ವೇದವನ್ನು ಇಂಗ್ಲಿಷ್ಗೆ ಅನುವಾದಿಸಿದಂತವರು ಯಾರು ಅಂತ ಇಲ್ಲಿ ಗುರುತಿಸಬಹುದು. Option A Annie Besant, B William Jones, C Balagangadhara ತಿಲಕರು, ಇನ್ನು ಡಿ ಮ್ಯಾಕ್ಸ್ ಮುಲ್ಲರ್. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಋಗ್ವೇದವನ್ನು ಇಂಗ್ಲಿಷ್ಗೆ ಅನುವಾದಿಸಿದಂತವರು ವಿಲಿಯಂ ಜೋನ್ಸ್ ಅಂತ ಬಹಳಷ್ಟು ಜನ ಹೇಳ್ತಿದ್ರಿ. Okay, but Max Muller option D sir ಉತ್ತರ. ಮ್ಯಾಕ್ಸ್ ಮುಲ್ಲರ್ ಏನ್ ಮಾಡ್ತಾನೆ, ಋಗ್ವೇದವನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡ್ತಾನೆ ಎನ್ನುವಂಥದ್ದು. ಈತ ಒಬ್ಬ ಜರ್ಮನಿ ದೇಶದ ವಿದ್ವಾಂಸನಾಗಿರ್ತಾನೆ. ಜರ್ಮನಿ ದೇಶದವನು, ಬ್ರಿಟನ್ನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಾನೆ. ಸಂಸ್ಕೃತವನ್ನ ಕಲಿತು ಭಾರತದ ವೇದಗಳನ್ನ ಇಂಗ್ಲಿಷ್ಗೆ ಈತ ಭಾಷಾಂತರಿಸ್ತಾನೆ ಎನ್ನುವಂಥದ್ದು. ಹೌದಾ? ಈ ತರ ಒಂದು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿ ಪಾಶ್ಚಾತ್ಯ ಜಗತ್ತಿಗೆ ಈ ಋಗ್ವೇದ ಆಗಿರ್ಬೋದು ವೇದಗಳನ್ನ ಪರಿಚಯ ಮಾಡಿಕೊಟ್ಟಂತವರು ಮ್ಯಾಕ್ಸ್ ಮುಲ್ಲರ್ ಅಂತ ಹೇಳ್ತೀವಿ. ಇನ್ನು ರಾಮಕೃಷ್ಣ ಪರಮಹಂಸರಿಂದ ಅತ್ಯಂತ ಪ್ರಭಾವಿತನಾಗಿರ್ತಾನೆ ಈತ. ವೇದಾಂತದ ಪ್ರಮುಖ ಪ್ರತಿಪಾದಕರಲ್ಲಿ ಈತ ಏನಪ್ಪಾ ಅಂದ್ರ ಬಹಳ ನಂಬಿಕೆಯನ್ನ ಇಟ್ಟಿರ್ತಾನೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ವಿಜಯಪುರದ ಗೋಲ್ ಗುಂಬಜ್ ಯಾರ ಸಮಾಧಿ? ಓಕೆ, ವಿಜಯಪುರದ ಗೋಲ್ ಗುಂಬಜ್ ಯಾರ ಸಮಾಧಿಯನ್ನ ಒಳಗೊಂಡಿದೆ? ನಿಮ್ಮ ಆಯ್ಕೆಗಳು option A Mohammad Adil Shah, B Qutb Shah, C Ismail Adil Shah, ಇನ್ನು ಡಿ ಯಾವುದೂ ಅಲ್ಲ. ಸೊ ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ಸರಿಯಾದ ಆಯ್ಕೆ ಯಾವುದಿಲ್ಲಿ?
ವಿಜಯಪುರದ ಗೋಲ್ ಗುಂಬಜ್ ಯಾರ ಸಮಾಧಿ ಅಂತ ಬಂತು ಅಂದ್ರೆ ಅದು ಮೊಹಮ್ಮದ್ ಆದಿಲ್ ಶಾನ ಸಮಾಧಿ ಆಗಿರ್ತದ. ಇದು ಏನಪ್ಪಾ ಅಂದ್ರ 1659ರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾಗಿರುವಂತಹ ಯಾಕುತ್ ಮತ್ತು ದಾಬುಲ್ ಏನಿದಾರ ಇವರು ಇದನ್ನ ನಿರ್ಮಾಣ ಮಾಡಿರ್ತಾರೆ ಅಂತಕ್ಕಂಥದ್ದು. ವಿಶ್ವದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಗುಂಬಜ ಅಂತ ಇದನ್ನ ಹೇಳ್ತೇವೆ. ವಿಶ್ವದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಗುಂಬಜ ಅಂತ ಗೋಲ್ ಗುಂಬಜನ್ನ ಕರೀತಾರೆ. ಸೊ ಇಟಲಿಯ ರೋಮ್ ನಗರದ ಬೆಸಿಲಿಕಾ ಚರ್ಚ್ ಏನಿದೆ ಅಲ್ಲ, ಬೆಸಿಲಿಕಾ ಚರ್ಚ್, ಇಲ್ಲಿ ಒಂದು ಗುಂಬಜವನ್ನ ಕಾಣ್ತೀವಿ. ಇದು ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಗುಂಬಜ. ಮೊದಲೇದು ಯಾವ್ದಂದ್ರೆ ಇಟಲಿಯ ರೋಮ್ನಲ್ಲಿ ಕಂಡು ಬರುವಂತಹ ಬೆಸಿಲಿಕಾ ಚರ್ಚ್ ನ ಗುಂಬಜ ಮೊದಲನೇದು. ಎರಡನೇದು ಯಾವ್ದಂದ್ರೆ ಅದು ಗೋಲ್ ಗುಂಬಜ ಆಗಿರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಸ್ನೇಹಿತರೆ, ಮುಂದಿನ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಜರುಗಿದಂತಹ ವರ್ಷ ಯಾವುದು? ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಂತಹ ವರ್ಷ. ಆಯ್ಕೆಗಳನ್ನ ಕೆಳಗಡೆ ಕಾಣ್ತಾ ಇದ್ದೀರಾ, ನಿಮ್ಮ ಸರಿಯಾದ ಆಯ್ಕೆಯನ್ನ ಗುರುತಿಸಬಹುದು. 1659 ಕರೆಕ್ಟ್ ಉತ್ತರ. ಕೆಲವರು 1656 ಅಂತ ಹೇಳ್ತಿದ್ರಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, 1659 ಕರೆಕ್ಟ್ ಇರ್ತದೆ. ಎಲ್ ಸಿ ಅವರೇ ಒಂದ್ಸಲ ನೆಟ್ವರ್ಕ್ ಇರೋ ಕಡೆ ಬನ್ನಿ. ಇವತ್ತು ಯಾಕೋ ಗೊತ್ತಿಲ್ಲ ಯೂಟ್ಯೂಬ್ ಪ್ರಾಬ್ಲಮ್ ಕೊಡ್ತಾ ಇದೆ ಈವ್ನಿಂಗ್ ಇಂದ. ಸೊ ಇಲ್ಲಿ ಆಲ್ಮೋಸ್ಟ್ ಬಿ ಕೊಡ್ತಿದ್ರಿ. ಎಸ್, ಬಿ ಕರೆಕ್ಟ್ ಸ್ನೇಹಿತರೆ. 1780ರಿಂದ 84 ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಂತಹ ವರ್ಷ, ಹೌದಾ? ಸೊ ಈ ಯುದ್ಧ ನಡೀತಿರುವಾಗಲೇ 1787ರಲ್ಲಿ ಏನಾಗ್ತದ, ಈ ಒಂದು ಹೈದರಾಲಿ ಮರಣವನ್ನಪ್ತಾನೆ. ಅವನ ನಂತರ ಆ ಯುದ್ಧವನ್ನ ಟಿಪ್ಪು ಸುಲ್ತಾನ್ ಮುಂದುವರ್ಸ್ಕೊಂಡು ಹೋಗ್ತಾನೆ, ಹೌದಾ? ಇನ್ನು 1784ರಲ್ಲಿ ಮಂಗಳೂರು ಒಪ್ಪಂದದೊಂದಿಗೆ ಈ ಒಂದು ಯುದ್ಧ ಕೊನೆಗೊಳ್ತದ. ಮತ್ತೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಮಡಿತಾನೆ ಅಂತಕ್ಕಂಥದ್ದು ಅಲ್ವಾ? ನೆಕ್ಸ್ಟ್ ಪ್ರಶ್ನೆ, ಚಿಲ್ಕಾ ಮತ್ತು ಪುಲಿಕಾಟ್ ಸರೋವರಗಳು, ಚಿಲ್ಕಾ ಮತ್ತು ಪುಲಿಕಾಟ್ ಸರೋವರಗಳು ಡ್ಯಾಶ್ ಏನಾಗಿರ್ತವೆ? ಆಯ್ಕೆಗಳು: ಬಿಸಿ ನೀರಿನ ಸರೋವರಗಳು, ಬಿ ಸಿಹಿ ನೀರಿನ ಸರೋವರಗಳು, ಸಿ ಉಪ್ಪು ನೀರಿನ ಸರೋವರಗಳು, ಡಿ ಹುಳಿ ನೀರಿನ ಸರೋವರಗಳು. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಹೊನ್ನಪ್ಪ ಅವರೇ, ಗೌರ್ಮೆಂಟ್ ಬುಕ್ ಅಲ್ಲಿ 1656 ಇದೆನಾ? ಸರಿ ಸ್ನೇಹಿತರೆ, ನಾನು ಒಂದ್ಸಲ ಪರೀಕ್ಷೆ ಮಾಡ್ತೇನೆ ಹಂಗಿದ್ರೆ, ಓಕೆನಾ? ಸೊ ಇಲ್ಲಿ ಚಿಲ್ಕಾ ಮತ್ತು ಪುಲಿಕಾಟ್ ಸಿ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ಓಕೆ, ಉಪ್ಪು ನೀರಿನ ಸರೋವರ ಅಂತ ಬಹಳಷ್ಟು ಜನ ಹೇಳ್ತಿದ್ರಿ. ಎಸ್, ಉಪ್ಪು ನೀರಿನ ಸರೋವರ ಇವೆರಡು ಕೂಡ ಒರಿಸ್ಸಾ ರಾಜ್ಯದ ಪೂರ್ವ ಕರಾವಳಿಯಲ್ಲಿ ಇವೆರಡು ಕೂಡ ಕಂಡು ಬರ್ತವೆ ಅಂತಕ್ಕಂಥದ್ದು. ಭಾರತದಲ್ಲೇ ಅತಿ ದೊಡ್ಡ ಉಪ್ಪು ನೀರಿನ ಹಾಗೂ ಜಗತ್ತಿನಲ್ಲೇ ಎರಡನೇ ಅತಿ ದೊಡ್ಡ ಸರೋವರ ಅಂತ ಕರಿತೀವಿ.
ಯಾವುದು? ಚಿಲ್ಕಾ ಸರೋವರವನ್ನ. ಇನ್ನು ಪುಲಿಕಾಟ್ ಸರೋವರ ಏನಿದೆಲ್ಲ ಕೋರಮಂಡಲದ ತೀರದಲ್ಲಿ ಕಂಡುಬರ್ತದೆ. ಇನ್ನು ಚಿಕ್ಕ ಮಾಹಿತಿ ಸ್ನೇಹಿತರೆ, ಅನ್ಅಕಾಡೆಮಿಯಲ್ಲಿ SDA FDA batch ಮತ್ತು KS ಬ್ಯಾಚ್ಗಳು ಹೊಸದಾಗಿ ಸ್ಟಾರ್ಟ್ ಆಗಿದ್ದಾವೆ. ಇವತ್ತು SDA FDA batch start ಆಗಿದೆ. ನೀವೇನಾದರೂ ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರಿ ಅಂತಂದ್ರೆ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಗೆಟ್ ಸಬ್ಸ್ಕ್ರಿಪ್ಷನ್ ಅಂತ ಇಲ್ಲಿ ಕರ್ನಾಟಕ PS ಅಂತ ಇರಬೇಕು. ಈ ಪೇಜ್ ಬರುತ್ತಾ, RCC 10 ಅಂತ ಹಾಕೊಡ್ರಿ. ರೆಫರಲ್ ಕೋಡ್ ಏನಿರುತ್ತೆ RCC 10 ಹಾಕೊಂಡು ಅಪ್ಲೈ ಕೊಡ್ರಿ. ಆಮೇಲೆ 10% ಆಫರ್ ಅಂತ ಬರುತ್ತಾ. ನೆಕ್ಸ್ಟ್ ಈ ತರ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ರಿ ಸ್ನೇಹಿತರೆ. ನಂತರದ ಏನಾಗುತ್ತಾ, ಅಮೌಂಟ್ ಕಾಣಿಸುತ್ತೆ, ರಿಡೀಮ್ ಅಂತ ಇರುತ್ತೆ. ರಿಡೀಮ್ ಅಂದ್ರೆ ಏನು, ನೀವು ಸ್ಪೆಷಲ್ ಕ್ಲಾಸ್ಗಳನ್ನು ನೋಡಿದಾಗ ನಿಮಗೇನಾಗುತ್ತಾ, ಏನಾಗುತ್ತಾ ಇಲ್ಲಿ ಕ್ರೆಡಿಟ್ ಪಾಯಿಂಟ್ಸ್ ಅಂತ ಬರುತ್ತಾ, ಅದನ್ನ ನೀವೇನ್ ಮಾಡಬಹುದು ಇಲ್ಲಿ ಉಪಯೋಗಿಸ್ಬೋದು. 10% ಡಿಸ್ಕೌಂಟ್ ಕೂಡ ಆಗುತ್ತೆ. ಇನ್ನು EMI ಬೇಕಂದ್ರೆ EMI ಹೊತ್ಕೊಳ್ಳಿ, ಇಲ್ಲಾಂದ್ರೆ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಅಂತ ಹೊತ್ಕೊಂಡು ನೀವೇನ್ ಮಾಡ್ಬೋದು, ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. ಗೊತ್ತಾಗಿಲ್ಲ ಅಂತಂದ್ರೆ 7019820870 ಇದು ನನ್ನ ನಂಬರ್ ಆಗಿರ್ತದೆ. ಕರೆಂಟ್ ಅಫೇರ್ಸ್ ಕ್ಲಾಸ್ ಮಾಡ್ರಿ ಅಂತ ಹೇಳ್ತಿದ್ರಿ, LC ಅವರೇ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ, ಸ್ವಲ್ಪ ನೋಡೋಣ. ಓಕೆ, ವಾಯ್ಸ್ not clear, ಸ್ವಲ್ಪ ಇದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತೇ ಯೂಟ್ಯೂಬ್ದೇ ಪ್ರಾಬ್ಲಮ್ ಇದೆ, ಏನಂತ ಗೊತ್ತಾಗ್ತಿಲ್ಲ. ಸ್ಟಾರ್ಟಿಂಗು ಕೂಡ ನಾನು ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ, ಅದು ಬರಲೇನೆ ಇಲ್ಲ. ಅದನ್ನು ಡಿಲೀಟ್ ಮಾಡಿ ಮತ್ತೊಂದು ಹೊಸ ಕ್ರಿಯೇಟ್ ಮಾಡಿದ್ದೆ ನಾನು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಾರಿ. ಇನ್ನು ಬರಹಗಾರನ ಬದುಕು, ಬರಹಗಾರನ ಬದುಕು ಎಂತಕ್ಕಂಥದ್ದು ಯಾರ ಆತ್ಮಕಥನ? ನಿಮ್ಮ ಆಯ್ಕೆಗಳು ಅನ್ನ ಕೃಷ್ಣರಾವ್, ಬಸವರಾಜ್ ಕಟ್ಟಿಮನಿ, ಎನ್ ಮೂರ್ತಿರಾವ್, ಬರಗೂರು ರಾಮಚಂದ್ರಪ್ಪ. ನಿಮ್ ಸರಿಯಾದ ಆಯ್ಕೆ ಯಾವ್ದು? ಬರಹಗಾರನ ಬದುಕು. ಓಕೆ, ಆಲ್ಮೋಸ್ಟ್ ಬಿ ಕೊಡ್ತಿದ್ರಿ, ಕೆಲವರು ಸಿ ಕೊಡ್ತಿದ್ರಿ, ಬಟ್ ಎ ಸರಿಯಾದ ಉತ್ತರ ಅನ್ಕೊಂತೀನಿ ಅಲ್ವಾ? ಅನ ಕೃಷ್ಣರಾಯರ್ದು ಬರಹಗಾರನ ಬದುಕು. ಅನಕೃ ಹುಟ್ಟಿದ್ದು ಕೋಲಾರ ಜಿಲ್ಲೆ. ಸ್ವಲ್ಪ ಅದನ್ನ ಚೆಕ್ ಮಾಡ್ರಿ. ಎ ಸರಿಯಾದ ಉತ್ತರ, ಬರಹಗಾರನ ಬದುಕು. ನೆಕ್ಸ್ಟ್, ಕರ್ನಾಟಕದಲ್ಲಿ ಮೌಲ್ಯಾಧಾರಿತ ತೆರಿಗೆಯನ್ನ ಎಂದು ಜಾರಿಗೆ ತರಲಾಯಿತು? ಕರ್ನಾಟಕದಲ್ಲಿ ಮೌಲ್ಯಾಧಾರಿತ ತೆರಿಗೆಯನ್ನ ಎಂದು ಜಾರಿಗೆ ತರಲಾಯಿತು? ನಿಮ್ಮ ಆಯ್ಕೆಗಳು 2006, 2007, 2005, 2008. ನಿಮ್ಮ ಉತ್ತರ ಯಾವುದು? 2008 ಅಂತ ಹೇಳ್ತೀರಿ. ಕರ್ನಾಟಕದಲ್ಲಿ ಮೌಲ್ಯಾಧಾರಿತ ತೆರಿಗೆ, ಮೌಲ್ಯಾಧಾರಿತ ತೆರಿಗೆ ಅಂತ ನೀವು ನೋಡ್ಬೇಕಾಗಿತ್ತು, ಅದು ಸಿ ಸ್ನೇಹಿತರೆ. 2005ರಲ್ಲಿ.
ವ್ಯಾಟ್ ಅಂತ ಹೇಳ್ತೀವಿ, value added tax, value added tax, ಹೌದಾ? ಸೊ 2005ರಲ್ಲಿ ಏನಾಗಿರ್ತದ, ಜಾರಿಗೆ ಬಂದಿರ್ತದೆ ಅನ್ನುವಂಥದ್ದು. 2005ರ ಏಪ್ರಿಲ್ 1ರಂದು ಜಾರಿಗೆ ತರಲಾಗಿತ್ತು. ಕರ್ನಾಟಕದ ಮೌಲ್ಯಾಧಾರಿತ ತೆರಿಗೆ ನಿಯಮಗಳು 2005ರಂತೆ ಏನಾಗಿರ್ತಾವ ಇದ್ದು, ಆದ್ರೆ ಯಾವಾಗ GST ಬಂತಲ್ಲ 2015 GST ಬಂತಲ್ಲ, GST ಬಂದ್ರಂದ ಇದು ರದ್ದಾಯ್ತು. ಸೊ ಹಾಗಾಗಿ 2005 ಸರಿಯಾದ ಉತ್ತರವಾಗಿತ್ತು. ಇನ್ನು ಮುಂದೆ ನೋಡೋಣ, ಭಾರತದ GST ಪಿತಾಮಹ ಎಂದು ಈ ಕೆಳಗಿನ ಯಾರನ್ನ ಕರಿತೀವಿ? ಸೊ ಈ ಕ್ವಶನ್ ನಿಮ್ಗೆ ಗೊತ್ತಿದೆ ಅನ್ಕೊಂತೀನಿ, I think repeated question ಅಲ್ವಾ? ಅಟಲ್ ಬಿಹಾರಿ ವಾಜಪೇಯಿ, ಅಸೀಂ ದಾಸ್ ಗುಪ್ತಾ, ನರೇಶ್ ಚಂದ್ರ ವಾಟೇಕರ್, ಈ ಮೇಲಿನ ಯಾರು ಅಲ್ಲ ಅಂತ ಇದೆ. ನಿಮ್ಮ ಉತ್ತರ ಯಾವುದಿಲ್ಲಿ? ಭಾರತದ GST ಪಿತಾಮಹ. GST ಅಂತಂದ್ರೆ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳ್ತೀವಿ, goods and service tax, GST ಅಂತಕ್ಕಂಥದ್ದು. ಸೊ ಇಲ್ಲಿ ಬಿ ಅಸೀಂ ದಾಸ್ ಗುಪ್ತಾ ಸರಿಯಾದ ಉತ್ತರವಾಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಗಳಾಗಿದ್ದಾಗ ಇವರ ನೇತೃತ್ವದ ಸರ್ಕಾರ ಏನ್ ಮಾಡುತ್ತಾ ಇವರನ್ನ ಈ ಒಂದು GST ಒಂದು ಸಭೆಗೆ ಅಧ್ಯಕ್ಷರನ್ನಾಗಿ ಮಾಡಿರ್ತದೆ ಅನ್ನುವಂಥದ್ದು. ಇವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿರ್ತದೆ. ಸೊ ಇವರು ಏನಪ್ಪಾ ಅಂದ್ರೆ ಇದಕ್ಕ ಬಹಳ ಕೊಡುಗೆಯನ್ನ ಕೊಟ್ಟಿದ್ದಕ್ಕೋಸ್ಕರ GST ಪಿತಾಮಹ ಅಂತ ಇವರನ್ನ ಕರಿತೀವಿ, ಅಸೀಂ ದಾಸ್ ಗುಪ್ತಾ ಅವರನ್ನ. ನೆಕ್ಸ್ಟ್, ಪ್ರಸ್ತುತ ಕೇಂದ್ರ ಪಟ್ಟಿಯಲ್ಲಿ ಕಂಡುಬರುವಂತಹ ವಿಷಯಗಳ ಸಂಖ್ಯೆ ಎಷ್ಟು? ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಮೂರು ಬರ್ತವೆ. ಹಾಗಾದ್ರೆ ಪ್ರಸ್ತುತ ಕೇಂದ್ರ ಪಟ್ಟಿಯಲ್ಲಿ ಕಂಡುಬರುವಂತಹ ವಿಷಯಗಳ ಸಂಖ್ಯೆ ಎಷ್ಟಾಗಿರ್ತದೆ? ನಿಮ್ಮ ಆಯ್ಕೆಗಳು 97, ಬಿ 100, ಸಿ 88, ಇನ್ನು ಡಿ 110. ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಆಯ್ಕೆಯನ್ನ ಗುರುತಿಸಬಹುದು. ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಓಕೆ, ಸೊ ಆಲ್ಮೋಸ್ಟ್ ಬಿ ಅಂತ ಕೊಡ್ತಿದ್ರಿ, ಕೆಲವರು ಎ ಕೊಡ್ತಿದ್ರಿ, ಬಟ್ ಸರಿಯಾದ ಉತ್ತರ ಬಿ ಸ್ನೇಹಿತರೆ, 100 ಅಂತಕ್ಕಂಥದ್ದು. ಪ್ರಸ್ತುತವಾಗಿ ಕೇಂದ್ರ ಪಟ್ಟಿಯಲ್ಲಿ 100 ವಿಷಯಗಳು ಕಂಡು ಬರ್ತವೆ, ರಾಜ್ಯ ಪಟ್ಟಿಯಲ್ಲಿ 61, ಸಮವರ್ತಿ ಪಟ್ಟಿಯಲ್ಲಿ 52. ಈ ಮುಂಚೆ ಅಂದ್ರೆ ಮೂಲ ಮೊದಲು ಎಷ್ಟಿದ್ವು? ಕೇಂದ್ರ ಪಟ್ಟಿಯಲ್ಲಿ 97 ಇದ್ದು, ನಂತರ 3 ಆಡ್ ಮಾಡ್ತಾರೆ, ಈಗ ಪ್ರಸ್ತುತ 100. ರಾಜ್ಯ ಪಟ್ಟಿಯಲ್ಲಿ 66 ಇದ್ದು, ಇದ್ರಲ್ಲಿ ಏನ್ ಮಾಡಿದ್ರು, ಐದು ವಿಷಯಗಳನ್ನ ತೆಗೆದು ಏನ್ ಮಾಡಿದ್ರು, ಇಲ್ಲಿ ಹಾಕಿದ್ರು, ಸಮವರ್ತಿಗೆ ಹಾಕಿದ್ರು. ರಾಜ್ಯ ಪಟ್ಟಿಯಲ್ಲಿರುವಂತಹ 5 ವಿಷಯಗಳನ್ನ ತೆಗೆದು ಸಮವರ್ತಿ ಪಟ್ಟಿ ಹಾಕಿದ್ರಿಂದ ರಾಜ್ಯ ಪಟ್ಟಿಯಲ್ಲಿ 61 ವಿಷಯಗಳು ಉಳಿದು ಸಮವರ್ತಿ ಪಟ್ಟಿಯಲ್ಲಿ 52 ವಿಷಯಗಳಾದವು. ಓಕೆ, ಸೊ ಬಿ ಸರಿಯಾದ ಉತ್ತರ. ಇನ್ನ ನೆಕ್ಸ್ಟ್, ಈ ಕೆಳಗಿನಲ್ಲಿ ಯಾವುದು ಸಪ್ತ ಸೋದರಿ ರಾಜ್ಯವಲ್ಲ? ಸಪ್ತ ಸೋದರಿ ರಾಜ್ಯವಲ್ಲ ಎಂತಕ್ಕಂಥದ್ದು. Option A Arunachal Pradesh, B Assam, C Manipur, D Sikkim. ನಿಮ್ಮ ಉತ್ತರ ಯಾವುದು?
ನಿಮ್ಮ ಉತ್ತರ ಯಾವುದಿಲ್ಲಿ? ಸಪ್ತ ಸೋದರಿ ರಾಜ್ಯ ಯಾವುದಲ್ಲ? ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಸಿಕ್ಕಿಂ. ಸಿಕ್ಕಿಂ ಏನಿದೆಲ್ಲ ಈಶಾನ್ಯ ಭಾಗದಲ್ಲಿ ಬರುವಂತಹ 7 ರಾಜ್ಯಗಳನ್ನ ಸಪ್ತ ಸೋದರಿ ರಾಜ್ಯ ಅಂತ ಕರೀತಾರೆ. ಈಶಾನ್ಯ ಭಾಗದಲ್ಲಿ, ಭಾರತದ ಈಶಾನ್ಯ ಭಾಗದಲ್ಲಿ ಬರುವಂತಹ ರಾಜ್ಯಗಳು ಸಪ್ತ ಸೋದರಿ ರಾಜ್ಯಗಳಂತಾನೆ ಹೆಸರಾಗಿರುವಂತವುಗಳು. ಯಾವ್ಯಾವು ಅಂದ್ರೆ ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಮಣಿಪುರ, ಮಿಜೋರಾಂ, ಮೇಘಾಲಯ, ತ್ರಿಪುರ ಮತ್ತು ನಾಗಾಲ್ಯಾಂಡ್. ಇವೆಲ್ಲವುಗಳು ಏನಪ್ಪಾ ಅಂದ್ರೆ ಸಪ್ತ ಸೋದರಿ ರಾಜ್ಯಗಳನ್ನು ಕರೆಸ್ಕೊಂತವೆ, ಸಿಕ್ಕಿಂ ಅಲ್ಲ. ಸೊ ಇದಿಷ್ಟಾಗಿತ್ತು ಇವತ್ತಿನ ತರಗತಿ. ಡೈಲಿ 8 ಗಂಟೆಗೆ T20 championship ನೋಡೋದನ್ನ ಮರಿಬೇಡಿ. 20 ಕ್ವಶನ್ಸ್ ಇರುತ್ತೆ. 8:30ಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ನೀವು ನೋಡ್ಕೋಬಹುದು ಸ್ನೇಹಿತರೆ. ಓಕೆ, ಸೊ RCC 10 ಅನ್ನುವಂಥ ರೆಫರ್ ಕೂಡ ಯೂಸ್ ಮಾಡಿಕೊಂಡು ನೀವು ಕೂಡ ಅನ್ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಬಹುದು. ಹೊಸ ಬ್ಯಾಚ್ ಇವತ್ತು ಸ್ಟಾರ್ಟ್ ಆಗಿದೆ. ಏನಾದ್ರು ಡೌಟ್ಸ್ ಇತ್ತು, ಗೊತ್ತಾಗಿಲ್ಲ ಅಂದ್ರೆ 7019820870 ಇದಕ್ಕೆ ನೀವು ಕರೆ ಮಾಡಬಹುದು, ಸರಿನಾ? ಇನ್ನು ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ, ಕ್ವಶನ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ಇದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನ ತಿಳಿಸಿ. ಇವತ್ತು ನಾನು 2 ವಿಡಿಯೋ ಹಾಕಿದ್ದೀನಿ. ಒಂದು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಪದಗಳ ಅರ್ಥ, ಇನ್ನೊಂದು ಭಾಷಾಭ್ಯಾಸ 9ನೇ ತರಗತಿ. ಇವೆರಡು ಕೂಡ ಏನಿದಾವೆ ಇವತ್ತಿನ ಭಾಷಾಭ್ಯಾಸ ಮತ್ತು ಪದಗಳ ಅರ್ಥ 9ನೇ ತರಗತಿಯಲ್ಲಿರುವಂತಹ ಒಂದು ಪಾಠಗಳ ಮೇಲೆ ಇರುವಂಥದ್ದು ಸ್ನೇಹಿತರೆ, ಸರಿನಾ? ನಾಳೆ ಮತ್ತೆ ನಾನು ಇದನ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಮತ್ತೆ ಸಿಗೋಣ ಮುಂದಿನ ತರಗತಿಯಲ್ಲಿ. ಧನ್ಯವಾದ ಸ್ನೇಹಿತರೆ. ಗುಡ್ ನೈಟ್, ಶುಭರಾತ್ರಿ.